hareraama. ಗುರವೇ ಸರ್ವಲೋಕಾನಾಂ ಭೇಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಆಶೀರ್ವಾದವನ್ನು ಬಯಸಿ ಬಹುದೂರದ ಕಡಲ ತೀರದ ಗೋಕರ್ಣದ ಅಶೋಕೆಯ ಈ ಗುರುಸ್ಥಾನಕ್ಕೆ ಆಗಮಿಸಿರುವಂಥ ಎಲ್ಲ ಪುಣ್ಯಚೇತನರಿಗೆ, ಎಲ್ಲ ಅದೃಷ್ಟವಂತರಿಗೆ ಶುಭಾಶೀರ್ವಾದಗಳು. ಇದು ಮಠ ಮಾತ್ರ ಅಲ್ಲ, ಮೂಲ ಮಠ, ನಮ್ಮ ಮಠದ ಮೂಲಸ್ಥಾನವೂ ಕೂಡ ಇದು ಹೌದು. ಮಠ ಎಂಬ ಶಬ್ದಕ್ಕೆ ಕೋಶ ಕೊಟ್ಟ ವಿವರಣೆ ವಿದ್ಯಾರ್ಥಿಗಳಿರುವಂಥ ಸ್ಥಾನ. ಮಠ ಎಂದರೆ ಎಲ್ಲಿ ದೇವರಿರ್ತದೆಯೋ ಅದು, ಎಲ್ಲಿ ಗುರುಗಳಿರ್ತಾರೋ ಅದು ಅಂತೆಲ್ಲ ಹೇಳಿಲ್ಲ ಕೋಶ. ಮಠ ಛಾತ್ರಾದಿ ನಿಲಯ, ಎಲ್ಲಿ ಛಾತ್ರಾಹ ಶಿಷ್ಯರಿರ್ತಾರೋ, ವಿದ್ಯಾರ್ಥಿಗಳಿರ್ತಾರೋ, ವಿದ್ಯಾರ್ಥಿಗಳಿದ್ಮೇಲೆ ಗುರುಗಳು ಇರಲೇಬೇಕಾಗತ್ತೆ. ಇಲ್ಲದೆ ವಿದ್ಯಾರ್ಥಿಗಳು ಇರೋಕ್ಕೆ ಸಾಧ್ಯವೇ ಇಲ್ಲ, ವಿದ್ಯಾರ್ಥಿಗಳಾಗಿರೋದಿಲ್ಲ ಅವರು ಅಂತ. ಹಾಗಾಗಿ ಛಾತ್ರರು, ಛಾತ್ರರಿಗೆ ಆದಿಯಾಗಿರ್ತಕ್ಕಂಥ ಗುರು, ಇಂಥವರೆಲ್ಲ ಇರ್ತಕ್ಕಂಥ ಸ್ಥಾನವೇ ಮಠ ಅಂತ. ಹಾಗಾಗಿ ಒಂದು ವೇಳೆ ವಿದ್ಯಾರ್ಥಿಗಳು ಇಲ್ಲದೆ ಇದ್ರೆ ಅದು ಮಠ ಅಲ್ಲ, ಅದು ಮಠದ ಮಠತ್ವವೇ ವಿದ್ಯಾರ್ಥಿಗಳ ಮೂಲಕ ಸಿದ್ಧಿಸುವಂಥದ್ದು. ಹಾಗಾಗಿ ಇಲ್ಲಿ ಮೂಲ ಮಠವನ್ನು ಸ್ಥಾಪನೆ ಮಾಡುವಾಗ ನಾವು ಒಂದು ಸಂಕಲ್ಪವನ್ನು ಮಾಡಿದ್ವು, ಇಲ್ಲಿಯೇ ಒಂದು ಗುರುಕುಲವನ್ನು ಸ್ಥಾಪನೆ ಮಾಡಬೇಕು, ಅಥವಾ ಗುರುಕುಲಗಳ ಸಮುಚ್ಚಯ, ಅನೇಕ ಗುರುಕುಲಗಳು, ಹಲವಾರು ಗುರು ಗುರುಕು ಗುರು ಗುರುಕುಲಗಳ ಸಮುಚ್ಚಯ, ಒಂದು ವಿಶ್ವವಿದ್ಯಾಪೀಠ ಇದನ್ನು ಸ್ಥಾಪನೆ ಮಾಡಬೇಕು ಎಂಬುದಾಗಿ ಒಂದು ಆಲೋಚನೆ ಮಾಡಿದ್ವು. ಪೀಠಕ್ಕೆ ಬಂದಾಗ ಮಾಡಿದ ಸಂಕಲ್ಪ ಅದು. ರಾಮನ ನೆನಪಿನಲ್ಲಿ ಸೇವಾ ಯೋಜನೆಗಳು, ಹಾಗೆ Shankaracharya ರ ನೆನಪಿನಲ್ಲಿ ವಿದ್ಯಾಭ್ಯಾಸದ ಯೋಜನೆಗಳು, ಒಂದು ವಿಶ್ವವಿದ್ಯಾಪೀಠ ಅದು ಅನೇಕ ಕಾಲ ಕಳೆದು ಈಗ ಇಲ್ಲಿ ಸಾಕಾರವಾಗ್ತಾ ಇದೆ. ಇಲ್ಲಿ ಈಗಾಗಲೇ ಅನೇಕ ಗುರುಕುಲಗಳು ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ, ತುಂಬ ಚೆನ್ನಾಗಿಯೂ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾವೆ. ಹೀಗಿರುವಾಗ ಈ ವಿದ್ಯಾರ್ಥಿಗಳನ್ನ ಪೋಷಣೆ ಮಾಡಬೇಕಲ್ಲ. ಈಗ ಒಂದು ಗುರುಕುಲವನ್ನು ಸ್ಥಾಪನೆ ಮಾಡೋದು ದೊಡ್ಡದಲ್ಲ, ಗುರುಕುಲವನ್ನು ನಡೆಸಬೇಕು ಅಂದರೆ ಈ ಛಾತ್ರರ ಉದರಂಭರಣ ಆಗಬೇಕು, ಸಮಯ ಸಮಯಕ್ಕೆ ಛಾತ್ರರಿಗೆ ಅನ್ನಾಹಾರಗಳು ಆಗಬೇಕು, ವಿದ್ಯಾಭ್ಯಾಸ ಆಗಬೇಕು, ವಸತಿ ವ್ಯವಸ್ಥೆ ಆಗಬೇಕು, ಇದೆಲ್ಲ ಆಗಬೇಕಲ್ಲ. ಸಮಾಜದ ಭಿಕ್ಷೆಯಿಂದಲೇ ನಡಿಬೇಕಿದೆಲ್ಲವೂ ಕೂಡ. ಯಾಕೆಂದರೆ ನಾವು ಸರ್ಕಾರದಿಂದ ಏನು ನಿರೀಕ್ಷೆ ಮಾಡ್ತಾ ಇಲ್ಲ, ಸರ್ಕಾರದಿಂದ ತಗೊಳ್ಳೋದಕ್ಕೂ ಕಷ್ಟ ಇದೆ, ತಗೊಂಡ್ರೂ ಅಪಾಯ ಇದೆ, ಎರಡು ಸಂದರ್ಭ ಇದೆ ಅಂತ. ತಗೊಳ್ಬೇಕು ತಗೊಳ್ಬೇಡ ಅನ್ನೋ ಪ್ರಶ್ನೆ ಕೂಡ ಇದೆ. ಯಾಕೆಂದರೆ ಅಲ್ಲಿಂದ ಬರುವ ಅನುದಾನಗಳು ಹಲವಾರು ಬಾರಿ ನಮಗೆ ಸರಪಳಿಯಾಗಿ ಬಂಧನವಾಗಿ ಬರುವಂಥ ಸಾಧ್ಯತೆಗಳಿರ್ತವೆ ಅಂತ. ಹಾಗಾಗಿ ಸಮಾಜದಿಂದ ಭಿಕ್ಷೆಯಾಗಿ ನಡಿಬೇಕು ಅನ್ನುವ ಹಿನ್ನೆಲೆಯಲ್ಲಿ ಈ ಛಾತ್ರ ಭಿಕ್ಷೆ ಕಾರ್ಯಕ್ರಮ ಆರಂಭ ಆಯಿತು. ಸಮಾಜದ ತಾಯಂದಿರು ಗುರುಕುಲದ ಪರಿಸರಕ್ಕೆ ಬಂದು ಮಕ್ಕಳಿಂದ ಪೂಜೆಯನ್ನು ಕೈಗೊಳ್ತಾರೆ. ಗುರುಕುಲದ ವಿದ್ಯಾರ್ಥಿಗಳು ತಾಯಂದಿರನ್ನು ಕುಳ್ಳಿರಿಸಿ ತಮ್ಮ ತಾಯಿ ಎಂಬ ಭಾವದಲ್ಲಿ ಅಥವಾ ಜಗನ್ಮಾತೆ ಎಂಬ ಭಾವದಲ್ಲಿ ಪೂಜಿಸ್ತಾರೆ ಅವರನ್ನ. ಪೂಜೆಗೆ ಪ್ರಸಾದ ರೂಪವಾಗಿಯೋ ಏನೋ ಎಂಬಂತೆ ಭಿಕ್ಷೆಯನ್ನು ಕೊಡ್ತಾರೆ ತಾಯಂದಿರು ಮಕ್ಕಳಿಗೆ. ಆ ಭಿಕ್ಷೆ ಮಕ್ಕಳಿಗೂ ಭಿಕ್ಷೆ ಆಗಿರ್ಬೋದು, ಗುರುಕುಲಕ್ಕೂ ಭಿಕ್ಷೆ ಆಗಿರ್ಬೋದು. ಅಂಥ ಭಿಕ್ಷೆಯನ್ನ ತಾಯಂದಿರು ಕೊಡದೆ ಈ ಛಾತ್ರ ಭಿಕ್ಷೆ ಕಾರ್ಯಕ್ರಮದ ಒಂದು ಸ್ವರೂಪ. ಒಂದು ಪೂಜೆ ಮಕ್ಕಳಿಂದ ತಾಯಂದಿರಿಗೆ, ಒಂದು ಭಿಕ್ಷೆ ತಾಯಂದಿರಿಂದ ಮಕ್ಕಳಿಗೆ, ಗುರುಕುಲಕ್ಕೆ ಅಂತ ಕಾರ್ಯಕ್ರಮ ಇವತ್ತಿಲ್ಲಿ ನೆರವೇರಿದೆ. ಕುಮಟಾ ಮಂಡಲ ತನ್ನ ಯೋಗ್ಯತೆಗೆ ತಕ್ಕಂತೆ ನೂರಕ್ಕೂ ಅಧಿಕ ಮಾತೆಯರು, ನೂರಿಪ್ಪತ್ತು ಮಾತೆಯರು ಬಂದು ಈ ಸೇವೆಯನ್ನು ಮಾಡುವಂತೆ ಎಂದು ಆಗಿದೆ. ಒಳ್ಳೆ ರೀತಿಯಲ್ಲಿ ಛಾತ್ರ ಭಿಕ್ಷೆಯ ಕಾರ್ಯಕ್ರಮ ನೆರವೇರಿದೆ. ತಮ್ಮ ಮಕ್ಕಳಿಗೆ ತಾಯಂದಿರಾಗಿರೋದೇ ಕಷ್ಟದ ಕಾಲ ಇದು. ತಾಯಂದಿರು ತಮ್ಮ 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 ಮಕ್ಕಳಿಗೆ ತಾಯಂದಿರಾಗಿರೋದೇ ಕಷ್ಟ. ಆ ಮಕ್ಕಳು ಹಾಗಿರೋದಿಲ್ಲ ಎಷ್ಟೋ ಬಾರಿ, ತಾಯಂದಿರು ತಾಯಂದಿರಾಗಿರೋ ಹಾಗೆ ಮಕ್ಕಳಿರೋದಿಲ್ಲ. ಅಂಥ ಕಾಲದಲ್ಲಿ ಆ ಗುರುಕುಲದ ಮಕ್ಕಳಿಗೆ ಈ ತಾಯಂದಿರು ತಾವು ತಾಯಂದಿರಾಗಿ ಮಾತೆಯರಾಗಿ ಪೂಜೆಯನ್ನು ಸ್ವೀಕಾರ ಮಾಡ್ತಕ್ಕಂಥದ್ದು ತುಂಬ ವಿಶಿಷ್ಟವಾದ ಯೋಗ ಎಂಬುದಾಗಿ ನಾವು ಭಾವಿಸ್ತೇವೆ. ಕುಮಟಾ ಮಂಡಲಕ್ಕೂ ಎಲ್ಲ ತಾಯಂದಿರಿಗೂ ವಿಶೇಷವಾದ ಆಶೀರ್ವಾದಗಳು. ನೀವು ಇದೇ ರೀತಿಯಲ್ಲಿ ಒಂದು ದಿನ ಛಾತ್ರಭಿಕ್ಷೆ ಅದು ಸಾಂಕೇತಿಕ, ನೀವು ನಿರಂತರವಾಗಿ ಸೇವೆ ಮಾಡಬೇಕು, ಗುರುಕುಲದ ಜೊತೆಯಲ್ಲಿ ಇರಬೇಕು, ಮಠದ ಜೊತೆಯಲ್ಲಿ ಇರಬೇಕು, ಮಕ್ಕಳ ಜೊತೆಯಲ್ಲಿ ಇರಬೇಕು ಎಂಬುದಾಗಿ ಈ ಸಮಯದಲ್ಲಿ ಅಪೇಕ್ಷೆ ಪಡುವಂಥದ್ದು. ನಿಮಗೂ ಇದು ಧನ್ಯತೆ. ಯಾರು ನೀವು ಬಂದು ಭಾಗವಹಿಸಿರ್ತೀರಿ, ನಿಮಗೂ ಒಂದು ತೃಪ್ತಿ, ಒಂದು ಸಮಾಧಾನ ಅದು ಅಂತ ಎಂಬುದಾಗಿ ನಾವು ಭಾವಿಸ್ತೇವೆ. ಅದೇ ರೀತಿ ಕರ್ನಾಟಕ ವಿತ್ತಕೋಶ ಅಂದ್ರೆ ಅರ್ಥ ಆಗೋದಿಲ್ಲ ನಮಗೆ. ನೀವು ಬ್ಯಾಂಕ್ ಅಂತ ಏನು ಹೇಳ್ತೀರಿ, ಸಂಸ್ಕೃತ ಶಬ್ದ ವಿತ್ತಕೋಶ ಅಂತ, ಅಥವಾ ಕನ್ನಡ ಶಬ್ದ ವಿತ್ತಕೋಶ ಅಂತ, ಅದಕ್ಕೆ ಅಂತ ಇದು ಹೇಳಿ ಕೇಳಿ ಸ್ವಭಾಷಾ ಚಾತುರ್ಮಾಸ್ಯ ಇದು. ಹಾಗಾಗಿ ಆ ಶಬ್ದವನ್ನು ನಾವು ಬಳಸ್ತಾ ಇರುವಂಥದ್ದು. ಅಂಥ ಶಬ್ದಗಳು ಚಾಲ್ತಿಗೆ ಬರಬೇಕು ಇನ್ನು ಮುಂದೆ ಬರುವ ದಿನಗಳಲ್ಲಿ ಅಂತ. ದೊಡ್ಡ ಕೊಡುಗೆಯನ್ನು ಈ ಸಂಸ್ಥೆ ಕೊಟ್ಟಿದೆ, ಕೊಡ್ತಾನೇ ಇದೆ. ಅನೇಕ ದೊಡ್ಡ ದೊಡ್ಡ ಕೊಡುಗೆಗಳು ಸಂಸ್ಥೆ ಕಡೆಯಿಂದ ಮಠಕ್ಕೆ ಆಗಿದೆ ಇದಕ್ಕಿಂತ ಮೊದಲೇ. ಇತ್ತೀಚಿನದ್ದು ಯಾವುದು ಅಂದ್ರೆ ಇಲ್ಲಿಯ ನಮ್ಮ ಶೋಧ ಕೇಂದ್ರ, ನಾವು ಅದನ್ನು ಶೋಭಾಭವನ ಅಂತ ಕರಿತೀವಿ. ಶೋಭಾ ಅಂದ್ರೆ ಯಾವ ಶೋಭೆ ಇದು ಅಂದ್ರೆ ಕಟ್ಟಡದ ಶೋಭೆ ಅಲ್ಲ, ಶೋಧ ಭಾರತ ಸೇರಿದಾಗ ಶೋಭಾ. ಶೋಧ ಭಾರತ ಅಂದ್ರೆ ಭಾರತದ ಶೋಧ ಅಂತ, ಭಾರತೀಯತೆಯ ಶೋಧ, ಭಾರತೀಯ ಸಂಸ್ಕೃತಿಯ ಶೋಧ ಇಲ್ಲಿ ನಡಿಬೇಕು ಎನ್ನುವ ಮಹದುದ್ದೇಶದಿಂದ ಒಂದು ಶೋಧ ಕೇಂದ್ರ ಇಲ್ಲಿ ಸ್ಥಾಪಿತವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಅದಕ್ಕೆ ದೊಡ್ಡ ಕೊಡುಗೆಯನ್ನು, ಐವತ್ತೈದು ಲಕ್ಷ ರೂಪಾಯಿಗಳ ಕೊಡುಗೆಯನ್ನ ವಿತ್ತಕೋಶ ಈಗಾಗಲೇ ಕೊಡೆ ಮಾಡಿದೆ. ಸಂಸ್ಥೆಯನ್ನು ನಾವು ಅಭಿನಂದಿಸ್ತೇವೆ, ಆಶೀರ್ವದಿಸ್ತೇವೆ. ಇದು ಸಾಮಾಜಿಕ ಹೊಣೆಗಾರಿಕೆ, ನಿಜವಾದ ಅರ್ಥದಲ್ಲಿ ಕೂಡ ಸಾಮಾಜಿಕ ಹೊಣೆಗಾರಿಕೆ. ಅದು ಸಮಾಜದ ಒಂದು ಭಾಗವಾಗಿ ಒಂದು ಸಂಸ್ಥೆ ಇದ್ಮೇಲೆ ಸಮಾಜದ ಹೊಣೆ ತಗೊಳ್ಬೇಕು, ಸಮಾಜಕ್ಕೆ ಆಗಬೇಕಾದನ್ನು ಮಾಡಬೇಕು ಎಂಬುದು ತತ್ವ ಇದರಿಂದ ಇರ್ತಕ್ಕಂಥದ್ದು. ಅದನ್ನು ನಮ್ಮ ಸಂಸ್ಥೆ ಕರ್ನಾಟಕ ವಿತ್ತಕೋಶ ಅಥವಾ ಕರ್ನಾಟಕ ಬ್ಯಾಂಕ್ ಅದು ಇಷ್ಟು ಒಳ್ಳೆ ರೀತಿಯಿಂದ ಇದನ್ನು ನೆರವೇರಿಸ್ತಾ ಇದೆ. ಸಂಸ್ಥೆಯ ಎಲ್ಲ ಸಿಬ್ಬಂದಿಗಳಿಗೆ, ಸಂಸ್ಥೆಯನ್ನು ಮುನ್ನಡೆಸ್ತಾ ಇರ್ತಕ್ಕಂಥ ಎಲ್ಲ ಹಿರಿಯ ಅಧಿಕಾರಿಗಳಿಗೆ, ನಿರ್ದೇಶಕರಿಗೆ ರಾಮದೇವರ ಮತ್ತು ಮಹಾಬಲೇಶ್ವರ ಮಲ್ಲಿಕಾರ್ಜುನ ದೇವರುಗಳ ಆಶೀರ್ವಾದ ಸದಾಕಾಲವೂ ಇರಲಿ. ಸಂಸ್ಥೆ ಹಿತೋಪ್ಯತಿಶಯವಾದ ಶ್ರೇಯಸ್ಸನ್ನು ಸಾಧಿಸುವಂತೆ ಆಗಲಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಹಾರೈಸ್ತೇವೆ. ಹಾಗೆ ಚಾತುರ್ಮಾಸ್ಯಕ್ಕಾಗಿ ಇಲ್ಲಿ ಬಂದು ಸೇರಿರ್ತಕ್ಕಂಥ ಎಲ್ಲ ಶಿಷ್ಯ ಭಕ್ತರಿಗೆ ರಾಮಾನುಗ್ರಹ, ಗುರುಕೃಪೆ ಧಾರಾಳವಾಗಿ ಪ್ರಾಪ್ತವಾಗಿ ಇಲ್ಲಿ ಬಂದು ಹೋಗಿದ್ರಿಂದಾಗಿ ಬದುಕು ಬದಲಾಯಿತು, ಕಷ್ಟಗಳ ಭಾರ ಇಳಿತು, ಸುಖದ ಹೂವು ಅರಳಿತು ಎಂಬಂತೆ ನಿಮ್ಮ ನಿಮ್ಮ ಜೀವನದಲ್ಲಿ ಆಗಲಿ. ನಮಗೆಲ್ಲರಿಗೂ ವಿಶೇಷವಾದ ಶ್ರೇಯಸ್ಸು ಉಂಟಾಗಲಿ ಎಂಬುದಾಗಿ ಈ ಸಮಯದಲ್ಲಿ ಆಶೀರ್ವದಿಸ್ತೇವೆ. ಎಲ್ಲರಿಗೂ ಒಳಿತಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. hareraama.